RV ತಾಂತ್ರಿಕ ಮಹಾವಿದ್ಯಾಲಯದಿಂದ 51ನೇ ವರ್ಷದ ಕನ್ನಡ ಹಬ್ಬದ ಘರ್ಜನೆ. ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ RV ತಾಂತ್ರಿಕ ಮಹಾವಿದ್ಯಾಲಯದಿಂದ 51ನೇ ವರ್ಷದ ಕನ್ನಡ ಹಬ್ಬ ಘರ್ಜನೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪದ್ಮಶ್ರೀ ಪುರಸ್ಕೃತ ಮಂಜಮ್ಮ ಜೋಗತಿ, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೆ.ಎನ್. ಸುಬ್ರಹ್ಮಣ್ಯ, ಹಳೆಯ ವಿದ್ಯಾರ್ಥಿಗಳು, ಕಾಲೇಜಿನ ಸಿಬ್ಬಂದಿ ಹಾಜರಿದ್ದರು. ಮೆರವಣಿಗೆಯೊಂದಿಗೆ ಆರಂಭವಾದ ಕನ್ನಡ ಹಬ್ಬವು ನಂತರ ಹಲವಾರು ವಿದ್ಯಾರ್ಥಿಗಳು ವಿಶಿಷ್ಟ ಕಾರ್ಯಕ್ರಮಗಳೊಂದಿಗೆ ಬಂದಿದ್ದ ಪೋಷಕರು ಹಾಗೂ ಕಲಾಸಕ್ತರನ್ನು ರಂಜಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೆ.ಎನ್. ಸುಬ್ರಹ್ಮಣ್ಯ, ಸುಮಾರು 50 ವರ್ಷಗಳಿಂದ ನಿರಂತರವಾಗಿ ನಾವು ಕನ್ನಡ ಹಬ್ಬವನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಇದಕ್ಕೆಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೇ ಕಾರಣ ಎಂದರು. ಅಧ್ಯಾಪಕ ಸಂಯೋಜಕರಾದ ಡಾಕ್ಟರ್ ವಿಕ್ರಮ್ ಬಹದ್ದೂರ್ ದೇಸಾಯಿ ಅವರು ಮಾತನಾಡಿ, ಈ ಕನ್ನಡ ಹಬ್ಬದಿಂದ ವಿದ್ಯಾರ್ಥಿಗಳಲ್ಲಿ ನವೋಲ್ಲಾಸ ಬಂದು ಎಲ್ಲ ರಂಗಗಳಲ್ಲಿಯೂ ಅವರು ಮೇಲುಗೈ ಸಾಧಿಸಲು ಅನುವಾಗಲಿದೆ ಎಂದರು. ಅಧ್ಯಾಪಕ ಸಂಯೋಜಕರಾದ ಡಾಕ್ಟರ್ ರಾಜಲಕ್ಷ್ಮಿ ಮೂಡಬಿದ್ರೆ ಅವರು ಮಾತನಾಡುತ್ತಾ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಮತ್ತು ಕನ್ನಡೇತರ ವಿದ್ಯಾರ್ಥಿಗಳಿಗಾಗಿ ನಾವು ಸತತ 51 ವರ್ಷಗಳಿಂದ ಕನ್ನಡ ಹಬ್ಬವನ್ನು ಆಚರಿಸಿಕೊಂಡು ಬಂದಿದ್ದು, ಎಲ್ಲ ವಿದ್ಯಾರ್ಥಿಗಳಲ್ಲಿ ಐಕ್ಯತೆಯ ಮನೋಭಾವ ಮೂಡುವುದಾಗಿ ತಿಳಿಸಿದರು. ಹಿರಿಯ ವಿದ್ಯಾರ್ಥಿ ಮತ್ತು ಈ ಹಬ್ಬದಲ್ಲಿ ಪಾಲ್ಗೊಂಡ ಹಲವು ವಿದ್ಯಾರ್ಥಿಗಳು ತಮ್ಮ ತಮ್ಮ ಕನ್ನಡ ಹಬ್ಬದ ಅನುಭವಗಳನ್ನು ಹಂಚಿಕೊಂಡರು.
ಕಾರ್ಯಕ್ರಮಕ್ಕೆ ಜೋಗತಿ ಮಂಜಮ್ಮ ಅವರನ್ನ ಕರೆದಿದ್ವಿ. ಅವರು ಬಹಳ ಚೆನ್ನಾಗಿ ಮಾತಾಡಿ ಸಮಾಜದಲ್ಲಿ ಏನು ತೊಡಕುಗಳಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ರು ನಮಗೆ. ಅದೇ ತರ ಒಂದು ದಿನದ ಪೂರ್ತಿ ಕಾರ್ಯಕ್ರಮ ನಡೆಯುತ್ತೆ. ಇವಾಗ ಮಧ್ಯಾಹ್ನ ನರಸಿಂಹ ಜೋಶಿ ಅವರು ಬರ್ತಾ ಇದ್ದಾರೆ, ಅವರಿಂದ ಹಾಸ್ಯ ಇರುತ್ತೆ. ಅದಾದ್ಮೇಲೆ ಸಾಯಂಕಾಲ ಅನುರಾಗ ಭಟ್ ಮತ್ತೆ ಶ್ರೀಹರ್ಷ ಅಂದ್ಬಿಟ್ಟು ಇಬ್ಬರು ಬಂದು ಸಂಗೀತ ಸಂಜೆ ಕೂಡ ಇರುತ್ತೆ. ಇದರಲ್ಲಿ ನಮ್ಮ ಮಕ್ಕಳು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಇದಕ್ಕೆ ಕಷ್ಟಪಟ್ಟು ಸ್ಟೇಜ್ ಎಲ್ಲ ಫಾರ್ಮ್ ಮಾಡಿರ್ತಾರೆ. ಆಮೇಲೆ ತುಂಬಾ ಕಷ್ಟಪಟ್ಟಿರ್ತಾರೆ. ಇದರಲ್ಲಿ ತುಂಬಾ ಬರೀ ಹಬ್ಬ ಒಂದೇ ಅಲ್ಲ, ತುಂಬಾ ಇನ್ನೋವೇಷನ್ ಇರುತ್ತೆ. ಮಕ್ಕಳು ಕಷ್ಟಪಡೋದು, ಕಲ್ತ್ಕೊಳ್ಳೋದೆಲ್ಲ ತುಂಬಾ ಇರುತ್ತೆ. ಇಂಥ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಬರುತ್ತೆ, ಆರ್ಗನೈಸಿಂಗ್ ಸ್ಕಿಲ್ಸ್ ಬರುತ್ತೆ. ಸೊ ಇದು ಒಂದೇ ಹಬ್ಬ ಅನ್ಕೊಳ್ದಿರಾ ಅವರಿಗೆ ಬೆಳವಣಿಗೆ ಕೂಡ ಅನುಕೂಲ ಆಗತ್ತೆ ಮುಂದೆ. ಆದ್ರಿಂದ ಇದು ಒಂದು ತುಂಬಾ ಸುಂದರವಾದ ದಿನ ನಮಗೆ ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು. ಇದು 51ನೇ ವರ್ಷ. ಸೊ ಇದನ್ನ ನಾವು ಹೇಳೋದಕ್ಕೆ ವಿದ್ಯಾರ್ಥಿಗಳಾಗ್ಬೋದು, ಮೇಷ್ಟ್ರುಗಳಾಗ್ಬೋದು, ಎಲ್ಲ ಸಂಭ್ರಮದ ಸಡಗರದಿಂದ ಪ್ರತಿದಿನ ನಾವು ಇದನ್ನ ಇವತ್ತಿನ ದಿನ ನಾವು ಆಚರಿಸ್ತೀವಿ. ಇದು ಇಷ್ಟು ನಮ್ಮ ಹಬ್ಬದ ಬಗ್ಗೆ. ನಮಸ್ಕಾರ.
ಡಾಕ್ಟರ್ ವಿಕ್ರಮ್ ಎನ್ ಬಹದ್ದೂರ್ ದೇಸಾಯಿ, ಕನ್ನಡ ಸಂಘದ ಪದಾಧಿಕಾರಿ, RV college of engineering ಸುಮಾರು 50 ವರ್ಷದಿಂದ ಕನ್ನಡ ಹಬ್ಬವನ್ನು ಆಚರಿಸುತ್ತಾ ಬಂದಿದೆ. ಕರೋನಾ ಟೈಮಲ್ಲೂ ನಾವು ಬಿಡಲಿಲ್ಲ. ಕರೋನಾ ಟೈಮಲ್ಲೂ ಸಂಘರ್ಷ ಎಂದು ಹೆಸರಿಟ್ಟು ಹಬ್ಬವನ್ನು ಆಚರಿಸಿದ್ವಿ. ಆಮೇಲೆ 22ರಲ್ಲಿ ಪರ್ವ ಅಂತ ಹಬ್ಬ ಆಚರಿಸಿದ್ವಿ. 23ರಲ್ಲಿ ಕರ್ನಾಟ, ಈಗ 24ರಲ್ಲಿ ಇದಕ್ಕೆ ಘರ್ಜನೆ ಎಂದು ಹೆಸರಿಟ್ಟಿದ್ದೇವೆ. ಹುಡುಗರು ಎಲ್ಲ ಇದು ಹುಡುಗರು ಮಾಡೋ ಹಬ್ಬ, ಅವರೇ ಎಲ್ಲ ಡಿಪಾರ್ಟ್ಮೆಂಟ್ಸು ನೋಡ್ಕೋತಾರೆ. ಸ್ಪಾನ್ಸರ್ಶಿಪ್ ಆಗಿರ್ಬೋದು, ಫುಡ್ ಆ್ಯಂಡ್ ಹಾಸ್ಪಿಟಾಲಿಟಿ ಆಗಿರ್ಬೋದು, ಪ್ರೊಡಕ್ಷನ್ ಡಿಸೈನ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ಸ್ಪಾನ್ಸರ್ಶಿಪ್ ಆಗಿರ್ಬೋದು, ಇದರಿಂದ ಹುಡುಗರು ಓವರ್ ಆಲ್ ಡೆವಲಪ್ಮೆಂಟು ಆಗುತ್ತೆ. ಸೊ ಈ ಸಲ ನಾವು ಘರ್ಜನೆ ಅಂತ ಥೀಮ್ ಇಟ್ಟಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಜೋಗತಿ ಮಂಜಮ್ಮನವರು ಬಂದಿದ್ದರು, ಹಾಗೆ ಶ್ರೀಮತಿ ಪೂಜಾ ಅವರು ಬಂದಿದ್ದರು. ಅವರು ಪ್ರಮುಖ ಉದ್ಯಮಿಗಾರರು ಹಾಗೂ BBMP ಗುತ್ತಿಗೆದಾರರು. ಈ ವರ್ಷನೂ ಜೋರಾಗಿ ಹಬ್ಬ ಮಾಡ್ತಾ ಇದ್ದೀವಿ. ಈ ಸಲ ಘರ್ಜನೆ ಅಂತ ಇಟ್ಟಿದ್ದಾರೆ ಹೆಸರು. ಸೊ ಥೀಮ್ ಬಂದ್ಬಿಟ್ಟು ಹುಡುಗರು, ಅದು ಹುಡುಗರೇ ಡಿಸೈಡ್ ಮಾಡ್ತಾರೆ. ಇವು ನೀವು ವೇದಿಕೆ ನೋಡ್ಬೋದು, ಇದು ಎಲ್ಲ ಅವ್ರದೇ ಡಿಸೈನ್ ಇದು ಅವ್ರು ಮಾಡಿರೋದು. ಅವ್ರು 2 ತಿಂಗಳಿಂದ ಅದ್ರ ಮೇಲೆ ಕಷ್ಟಪಡ್ತಾ ಇದ್ದಾರೆ. ಸೊ ಇದರಿಂದ ಅದನ್ನ ನಾವು ಓವರ್ ಆಲ್ ಡೆವಲಪ್ಮೆಂಟಲ್ಲಿ ಕನ್ಸಿಡರ್ ಮಾಡ್ತೀವಿ. ಅವರಿಗೆ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಒಂದು ಕಾಂಪೋನೆಂಟ್ ಇರುತ್ತೆ, ಅದರಲ್ಲಿ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ರಾಜಲಕ್ಷ್ಮಿ ಮೂಡ್ಬಿದ್ರೆ ಅಂತ. ನಾನು RV ಕಾಲೇಜ್ನ ಕನ್ನಡ ಸಂಘದ ಪ್ರಾಧ್ಯಾಪಕ ಸಮನ್ವಯಾಧಿಕಾರಿ. ಇವತ್ತು ನಾವು ಘರ್ಜನೆ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಕನ್ನಡ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇದು ನಮ್ಮ 51ನೇ ಹಬ್ಬ. ಸತತ 50 ವರ್ಷಗಳಿಂದ ನಾವು ಈ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ನಾನು ಸಮನ್ವಯಾಧಿಕಾರಿಯಾಗಿ ಇದು ಮೂರನೇ ಹಬ್ಬ. ಪ್ರತಿ ವರ್ಷ ಕನ್ನಡತನವನ್ನು ಮೆರೆಯೋದಕ್ಕೆ ಮತ್ತೆ ಕನ್ನಡೇತರ ವಿದ್ಯಾರ್ಥಿಗಳು ಯಾರಿದ್ದಾರೆ ನಮ್ಮ ಕಾಲೇಜಲ್ಲಿ ಅವರೆಲ್ಲರಿಗೂ ಕನ್ನಡತನವನ್ನು ತೋರಿಸೋದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ವೇದಿಕೆಯನ್ನು ಹಾಕಿಸಿ ಕನ್ನಡದ ಪ್ರದರ್ಶನವನ್ನು ನಾವು ಮಾಡ್ತೇವೆ. ಭಾಷೆ ಇರ್ಬೋದು, ಕಲ್ಚರ್ ಇರ್ಬೋದು, ವೇಷಭೂಷಣಗಳಿರ್ಬೋದು, ಒಂದು ಸಾಂಸ್ಕೃತಿಕ ತೊಡುಗೆಗಳನ್ನು ತೊಟ್ಟು ಕನ್ನಡತನವನ್ನು ಮೆರೆಯೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಅವಕಾಶವನ್ನು ಕೊಡ್ತೇವೆ. ಹಾಗೆ ಇವತ್ತು 51ನೇ ಹಬ್ಬದಲ್ಲಿ ಮಂಜಮ್ಮ ಜೋಗತಿಯವರು ಪದ್ಮಶ್ರೀ ಪುರಸ್ಕೃತರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಶ್ರೀಮತಿ ಪೂಜಾ ಕ್ಲಾಸ್ 1 BBMP contractor ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಮತ್ತು ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ MP ಶ್ಯಾಮ್ರವರು ಕೂಡ ಇದ್ದರು. ಈ ಫಾರ್ಮಲ್ ಇಂಟ್ರೊಡಕ್ಷನ್ ಕಾರ್ಯಕ್ರಮವನ್ನು ಮುಗಿಸಿ ಈಗ ವೇದಿಕೆ ಇನ್ಫಾರ್ಮಲ್ ಅತ್ತ ಸಾಗಿದೆ. ಸೊ ಅಲ್ಲಿ ಹಾಸ್ಯ ಕಲಾವಿದರು ಶ್ರೀ ನರಸಿಂಹ ಜೋಶಿ ಅವರು ಬರ್ತಾ ಇದ್ದಾರೆ. ಮತ್ತು ಸಾಯಂಕಾಲ ಅನುರಾಧ ಭಟ್ ಮತ್ತು ಶ್ರೀಹರ್ಷ ಅವರು ಬಂದು ರಸಸಂಜೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇದು ಈ ಕಾರ್ಯಕ್ರಮದ ವಿವರಣೆ.
ನಾನು ಸಮೃದ್ಧ ಕೊರ್ವಿ ಅಂತ. ನಾನು ಮೂಲತಃ ಹುಬ್ಬಳ್ಳಿಯವನು, ಧಾರವಾಡ ಡಿಸ್ಟ್ರಿಕ್ಟ್. RV ಕಾಲೇಜಿಗೆ 2019ರಲ್ಲಿ ನಾವು ಬಂದ್ವಿ. ಬಂದಿದ್ದ ವರ್ಷ ರಥ ಅಂತ ಹೇಳಿ ಒಂದು ತುಂಬ ಅದ್ಧೂರಿಯಾದಂಥ ಒಂದು ಹಬ್ಬ ಮಾಡಿದ್ವಿ ನಮ್ಮ ಸೀನಿಯರ್ಸು ನಾವೆಲ್ಲ ಸೇರಿಕೊಂಡು. ಅದರ ನಂತರ ಕೋವಿಡ್ ಆಯಿತು, ನಮ್ಗೆ ಏನು ಮಾಡಬೇಕು ದಿಕ್ಕು ತೋಚಲಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಆಮೇಲೆ ಆನ್ಲೈನಲ್ಲಿ ಹಬ್ಬ ಮಾಡೋದು ಅಂತ ಒಂದು ಡಿಸಿಷನ್ ಬಂತು. ನಾವು ಯಾಕೆ ಆನ್ಲೈನ್ ಹಬ್ಬ, ಯಾಕೆ ಏನು ಎತ್ತ ಹಿಂಗೆಲ್ಲ ಮಾಡಿದ್ರೆ ಹೆಂಗಪ್ಪ? ಅವ್ರ ಸೀನಿಯರ್ಸ್ ಅವಾಗ ಹೇಳಿದ್ರು, ಇಲ್ಲ ನಮ್ಮದು ಒಂದು ಪರಂಪರೆ ಇದೆ RV ಕಾಲೇಜಲ್ಲಿ, ಇಷ್ಟು ವರ್ಷದಿಂದ ನಾವು ಕನ್ನಡ ಹಬ್ಬ ಮಾಡ್ಕೊಂಡ್ ಬಂದಿದ್ದೀವಿ, ಯಾವತ್ತು ಬಿಡಬಾರ್ದು ಹಬ್ಬ ಮಾಡೋದನ್ನ. ಸೊ ಕೋವಿಡ್ ಬರಲಿ ಏನೇ ಬರಲಿ ನಾವು ಕನ್ನಡ ಹಬ್ಬ ಮಾಡೋದನ್ನ ನಿಲ್ಸೋದು ಬೇಡ ಅಂತ ಹೇಳಿ ಸಂಘರ್ಷ ಅಂತ ಆನ್ಲೈನ್ ಹಬ್ಬ ಮಾಡಿದ್ವಿ. ಆನ್ಲೈನ್ ಹಬ್ಬದಲ್ಲಿ ನಮ್ಮ ಹುಬ್ಳಿಯವರಾದ ವಿಜಯ್ ಸಂಕೇಶ್ವರ್ ಅವರನ್ನ ಚೀಫ್ ಗೆಸ್ಟ್ ಮಾಡಿದ್ವಿ. ಈ ಥರ ಒಂದು ಕಷ್ಟಪಟ್ಟು ನಾವು ಕನ್ನಡ ಸಂಘನ ನಡೆಸ್ಕೊಂಡು ಕನ್ನಡ ಹಬ್ಬನ ಪ್ರತಿ ವರ್ಷನೂ ನಡೆಸ್ಕೊಂತಾನೆ ಬಂದಿದ್ದೀವಿ. ಅದೇ ರೀತಿ ನಾವು ಅದ್ರ ನೆಕ್ಸ್ಟಲ್ಲಿ ಹೋದ ವರ್ಷ ಕರ್ನಾಟಕ ಅಂತ ಒಂದು ಹಬ್ಬ ಮಾಡಿದ್ವಿ. ಅದ್ರ ಹಿಂದೆಯಲ್ಲಿ ನಾವು ತುಂಬ ಹಬ್ಬಗಳನ್ನು ಕನ್ನಡ ಸಂಘದವರು RV ಕಾಲೇಜಿನಲ್ಲಿ ಯಾಕೆ ಹೇಗೆ ನಡೆಸ್ಕೊಂಡ್ ಬಂದಿದ್ದಾರೆ ಅಂತಂದರೆ, ಇದು ಒಂದು ಕೂಡು ಕುಟುಂಬದ ಹಬ್ಬ.
ನಾನು ಫಸ್ಟ್ ಟೈಮ್ ಇಲ್ಲಿ ಕಾಲೇಜಲ್ಲಿ ಫಸ್ಟ್ ಕನ್ನಡ ಹಬ್ಬ ಶುರುವಾದದ್ದು ನಾನು ಸೆಕೆಂಡರಿಯಲ್ಲಿ ಇದ್ದಾಗ. ಕರೋನಾ ಟೈಮಲ್ಲಿ ಏನಾಯಿತು ಅಂತ ಗೊತ್ತಿರಲಿಲ್ಲ ನಮಗೆ. ನಮ್ಮ ಸೀನಿಯರ್ಸ್ಗಳು ದಾರಿ ದೀಪಕರಾಗಿದ್ದರು. ಪರ್ವ ಅನ್ನೋ ಮೊದಲನೇ ಹಬ್ಬ ನಮ್ಮಿಂದ ಶುರುವಾಯಿತು. ಪರ್ವ ಹಬ್ಬ ಹೇಗಾಯಿತು ಅಂತ ನಮಗೆ ಸ್ವಲ್ಪ ಮಾಹಿತಿ ಬಂತು. ಕನ್ನಡ ಹಬ್ಬ ಹೇಗೆ ಆಚರಣೆ ಮಾಡಬೇಕು. ಕನ್ನಡ ಹಬ್ಬ ಮೂಲ ಉದ್ದೇಶ ಏನಂತಂದರೆ, ಈಗ ಇಂಜಿನಿಯರಿಂಗ್ ವಿಭಾಗದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕೆಲಸಗಳಲ್ಲಿ, ತಮ್ಮ ತಮ್ಮ ಆ್ಯಕ್ಟಿವಿಟಿಗಳಲ್ಲೇ ಬ್ಯುಸಿಯಾಗಿರ್ತಾರೆ. ಅವರಿಗೆ ಕನ್ನಡ ತುಂಬ ಜನ ಹಿಂದಿ, ಇಲ್ಲಿ RV ಕಾಲೇಜಲ್ಲಿ ನೋಡ್ಬೋದು, ತುಂಬ ಜನ ಉತ್ತರ ಭಾರತದಿಂದ ಬಂದಿರೋ ಹುಡುಗರೆಲ್ಲ ಇರ್ತಾರೆ. ಅವರಿಗೆ ಕನ್ನಡ ನಾಡು ನುಡಿ ಅದ್ರ ಬಗ್ಗೆ ಯಾವುದ್ರ ಬಗ್ಗೆ ಪರಿಚಯ ಹಾಗೂ ಪರಿಕಲ್ಪನೆಯೂ ಸಹ ಇರುವುದಿಲ್ಲ. ಅವರಿಗೆ ನಾವು ಒಂದು ಹಬ್ಬದ ಮೂಲಕ ಅವರಿಗಂತಿಲ್ಲ, ನಮ್ಮ ಬೆಂಗಳೂರಿನಲ್ಲಿರೋ ಎಷ್ಟೋ ಜನರಿಗೆ, ಎಷ್ಟೋ ವಿದ್ಯಾರ್ಥಿಗಳಿಗೆ ನಾನು ನೋಡ್ತಾ ಇದ್ದೀನಿ, ಅವ್ರಿಗೆ ಕನ್ನಡ ಮಾತಾಡೋಕ್ಕೂ ಸಹ ಬರಲ್ಲ, ಕನ್ನಡ ಮಾತಾಡೋಕೆ ಬಂದರೂ ಸಹ ಕನ್ನಡ ಬರೆಯೋಕ್ಕೂ ಬರಲ್ಲ. ಈಗ ನಾವು ಕೆಲವೊಂದು ಹಬ್ಬ ಮಾಡಿ ಕೆಲವೊಂದು ಈವೆಂಟ್ಗಳನ್ನು ಮಾಡೋದ್ರ ಮುಖಾಂತರ ಅವರಿಗೆ ಕನ್ನಡ ಅಂದರೆ ಏನು, ಕನ್ನಡದಲ್ಲಿರೋ ಗಣ್ಯ ವ್ಯಕ್ತಿಗಳ ಬಗ್ಗೆ ಪರಿಚಯ ಮಾಡೋದು, ಬಸವಣ್ಣ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಹಾಗೂ ಪಂಪ ಮುಂತಾದ ಕವಿರತ್ನೇತರ ಬಗ್ಗೆ ಅವರಿಗೆ ವಿವರಣೆ ಕೊಡೋ ಮೂಲಕ ಕನ್ನಡ ಮಹತ್ವವನ್ನು ಅವರಿಗೆ ಸಾರಿ ಸಾರಿ ಹೇಳ್ತಾ ಇದ್ದೀವಿ.